Capsicum stuffing ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸೈಡ್ ಡಿಶ್ ಆದರೂ ಆಗ್ಬೋದು, ಚಪಾತಿ, ರೊಟ್ಟಿ, ಅನ್ನ ಹಚ್ಕೊಂಡು ತಿಂತಿದ್ರೆ ವಾವ್, ಏನು ಸೂಪರ್ ಇರುತ್ತೆ ಗೊತ್ತೇನ್ರಿ ಇದು, ಅಷ್ಟು ಚೆನ್ನಾಗಿರುತ್ತೆ. Hi hello, welcome back to Geeta's Cooking and Vlogs ಚಾನಲ್ಗೆ ಸ್ವಾಗತ, ನಿಮಗೆ ಸುಸ್ವಾಗತ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ಯಾಪ್ಸಿಕಮ್ ಸ್ಟಫಿಂಗ್ ಹೇಗೆ ಮಾಡೋದು. ಇದೊಂದು ಸೈಡ್ ಡಿಶ್ ಆದರೂ ತಿಳ್ಕೊರಿ ನೀವು, ಇಲ್ಲಾಂದರೆ ಪಲ್ಯನ ಅಂತ ಆದರೂ ತಿಳ್ಕೊಳ್ರಿ. ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡ್ಬೇಕು ನೀವು, ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಸೊ ನಾವು ನಮ್ಮ ಮನೆಯಲ್ಲಿ ಕ್ಯಾಪ್ಸಿಕಮ್ ಸ್ಟಫಿಂಗ್ ಯಾವ ರೀತಿ ಮಾಡ್ತೀವಿ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಸೊ ಮೊದಲನೇದಾಗಿ ನಾವು ಇದು ಏನು ಜವಾರಿ ಅಲ್ಲ, ಹೈಬ್ರಿಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ. ಜವಾರಿ ಆದರೆ ಖಾರ ಇರುತ್ತೆ, ಸೊ ಜವಾರಿ ನಾವು ಖಾರ ಜಾಸ್ತಿ ತಿನ್ನಲ್ಲ. ಸೊ ಹೈಬ್ರಿಡು ಕ್ಯಾಪ್ಸಿಕಮ್ ತೊಗೊಂಡಿದ್ವಿ. ಅದನ್ನು ಒಂದರಲ್ಲಿ ಎರಡು ಪಾರ್ಟ್ ಮಾಡಬೇಕು. ಈ ರೀತಿ ಪಾರ್ಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಈ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಮೇಲ್ಗಡೆ ಸ್ವಲ್ಪ ಹುರ್ಕೋಬೇಕು ಅದನ್ನು ಚೆನ್ನಾಗಿ, ಈ ರೀತಿ ಆಗಬೇಕು. ಹುರ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ತೆಗ್ಕೊಂಡು ಆರಲಿಕ್ಕೆ ಬಿಡಬೇಕು. ಈ ರೀತಿ ಆಗಿದಾವೆ ನೋಡಿರಿ, ಯಾವ ರೀತಿ ಆಗಿದಾವೆ ನೋಡಿರಿ. ಆಮೇಲೆ ಒಂದು ದೊಡ್ಡ ಉಳ್ಳಿಗಡ್ಡಿ ಚಿಕ್ಕದಾಗಿ ಹೆಚ್ಕೋಬೇಕು, ಸಣ್ಣ ಸಣ್ಣಗೆ ಹೆಚ್ಕೊಂಡು. ಇಲ್ಲಿ ನಾವು ಶೇಂಗಾ ಪುಡಿ ಯೂಸ್ ಮಾಡ್ತಿಲ್ಲ, ಅದ್ರ ಬದಲು ಪುಟಾಣಿ ಪುಡಿ ಯೂಸ್ ಮಾಡ್ತಿದ್ದೀವಿ. ಕಡಲೆ ಪುಟಾಣಿ ಪುಡಿ ಯೂಸ್ ಮಾಡ್ತಿದ್ವಿ. ಆಮೇಲೆ ಅರಿಶಿನ ಹಾಕ್ಕೋಬೇಕು. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಏನಪ್ಪ ಕೊತ್ತಂಬರಿ ಹಾಕ್ಕೋಬೇಕು, ಉಪ್ಪು ಹಾಕ್ಕೋಬೇಕು, ಒಂದು ಸ್ವಲ್ಪ ಸಕ್ಕರೆ ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಆಮೇಲೆ ಒಂದು ಹಾಫ್ ನಿಂಬೆಹಣ್ಣು, ಲೆಮನ್ನು ಹಿಂಡ್ಕೋಬೇಕು, ಕೊತ್ತಂಬರಿ, ಕರಿಬೇವು ಹಾಕ್ಕೋಬೇಕು. ಆಮೇಲೆ ಜೀರಿಗೆ ಹಾಕ್ಕೊಳ್ರಿ. ಇದೆಲ್ಲ ಹಾಕ್ಕೊಂಡು ಬೇಕೆಂದರೆ ಏನು ಇಂಗ್ ಪೌಡ್ರ್ ಹಾಕ್ಕೊಳ್ರಿ. ಅದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು. ಒಂದು ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೊಳ್ರಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಚೆನ್ನಾಗಿ ಕೈ ಆಡಿಸಿ ಅದನ್ನು ಪೂರ್ತಿ ಮಿಕ್ಸ್ ಆಗಬೇಕು. ಅಂದರೆ ಚಲೋ ಬರುತ್ತೆ ಚೆನ್ನಾಗಿ. ಮತ್ತು ಮೇಲ್ಗಡೆ ಕೆಂಪು ಖಾರ, ಇಲ್ಲಿ ನಾವು ಕೆಂಪು ಖಾರ ಯೂಸ್ ಮಾಡ್ತಿದ್ದೀವಿ. ಕೆಂಪು ಖಾರ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕೈ ಆಡಿಸ್ಕೊಡ್ರಿ. ಎಣ್ಣೆ ಇರುತ್ತಲ್ಲ, ಚೆನ್ನಾಗಿ ಮೆದುವಾಗಿ ಸಾಫ್ಟಾಗಿ ಇದು ಆಗುತ್ತೆ ಅದು. ಸೊ ಕೈ ಆಡಿಸ್ಕೊಂಡು ಒಂದೊಂದೇ ನಾವು ಏನು ಹುರ್ಕೊಂಡಿದ್ವಲ್ಲ ಎಣ್ಣೆಯಲ್ಲಿ, ಅದನ್ನು ಈ ರೀತಿ ಪೂರ್ತಿ ತುಂಬ ತುಂಬ ತುಂಬ್ಕೋಬೇಕು ನೋಡಿರಿ. Stuff ಮಾಡ್ಕೋಬೇಕು ಪೂರ್ತಿಯಾಗಿ ಒಂದೊಂದೇ ನೋಡಿರಿ. ಈಗ ನಾವು ಒಂದು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ, ಇದು ಎರಡನೇದು. ಈ ನೆಕ್ಸ್ಟ್ ಮೂರನೇದು ತೋರಿಸ್ತೀನಿ ನೋಡಿರಿ ನಾನು. ನೋಡಿರಿ, ಈ ರೀತಿ ಪೂರ್ತಿಯಾಗಿ ತುಂಬ್ಕೋಬೇಕು. ಒತ್ತಿಗೆ ಇದನ್ನು ಮಾಡ್ಕೊಂಡು ಇದನ್ನು ಮಾಡಬೇಕು. ನೀವು ಲೂಸಾಗಿ ಏನಾರ ಹಾಗೆ ತುಂಬಿದರೆ ಅದು ವಾಪಸ್ಸು ಹೊರಗಡೆ ಬಂದುಬಿಡುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಒತ್ತೆಗೆ ತುಂಬ್ಕೋಬೇಕು. ಅಂದರೆ ಚೆನ್ನಾಗಿ ಸ್ಟಫಿಂಗ್ ಕೂಡ್ಕೊಳ್ಳುತ್ತೆ, ಇಲ್ಲಾಂದರೆ ಬಿಚ್ಚಿ ಬಂದುಬಿಡುತ್ತೆ ಹೊರಗಡೆ ಅದು. ನೋಡಿರಿ, ಈ ರೀತಿ ತುಂಬ್ಕೋಬೇಕು, ಒತ್ತೊತ್ತಿಗೆ ಹಾಕಿ ತುಂಬ್ಕೋಬೇಕು ನೋಡಿರಿ. ಹಾಗೆ ಎಲ್ಲನೂ ಮಾಡ್ಕೊಳ್ಳೋದು ತೋರಿಸಿದ್ದೀನಿ. ಈಗ ಮೂರು ಮಾಡ್ಕೊಂಡಿದ್ದೀನಲ್ಲ, ಈ ನೆಕ್ಸ್ಟ್ ಫೋರ್ತ್ ಒನ್ ಮಾಡ್ಕೋತಿದ್ದೀನಿ. ಒತ್ತೆಗೆ ಒತ್ತಿದ್ರೇ ಅದು ಚೆನ್ನಾಗಿ ಸ್ಟಫ್ ಕೂಡುತ್ತೆ ಅದು. ಸೊ ಇವಾಗ ನಾನು ನಾಲ್ಕಾಗಿದ್ದಾವೆ. ಸೊ ಇವಾಗ ನಾವು ಅಷ್ಟು ಮಾಡಿದ್ದನ್ನು ತೋರಿಸ್ಬಿಡ್ತೀನಿ ನೋಡಿರಿ. ಎಲ್ಲನೂ ತೋರಿಸೋದು ಎಲ್ಲ ಸೇಮೇ ಇರುತ್ತಲ್ಲ. ಸೊ ಇವಾಗ ಅಷ್ಟು ತುಂಬಿ ಉಳಿದ್ರೆ ಅದ್ರ ಮೇಲೇ ಹಾಕಿಬಿಡ್ರಿ. ಏನು ಅದನ್ನೇನು ಇದನ್ನು ಮಾಡ್ಬೇಕಂತೇನಿಲ್ಲ, ಅದ್ರ ಮೇಲೇ ಹಾಕಿದರೆ ಅದ್ರ ಕೂಡ ಇದು ಆಗುತ್ತೆ. ಒಂದು ಹನಿ ನೀರು, ಒಂದು ಸ್ವಲ್ಪ ನೀರು ಹಾಕಬೇಕು, ಅಂದರೆ ಸ್ವಲ್ಪ ರಸನೂ ಆಗಿಬಿಡುತ್ತೆ, ಅದ್ರ ಕೂಡ ಚೆನ್ನಾಗಿ ಬಂದುತ್ತೆ ರಸನೂ ಆದರೆ. ಸೊ ಇವಾಗ ಮತ್ತೆ ಒಂದು 2 ನಿಮಿಷ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹುರ್ಕೋರಿ. ಅಂದರೆ ಹುರಿದಂದೇನ್ರಿ ಹಾಗೆ ನೀರು ಹಾಕಿ ಬಿಟ್ಬಿಡ್ರಿ. ಹುರಿ ಅಂದ್ರೇನು ಕೈ ಆಡಿಸ್ಕೊಳ್ಳೋದೇನಿಲ್ಲ.
2 ನಿಮಿಷ ಹಂಗೆ ಬೇಯಲಿಕ್ಕೆ ಬಿಟ್ಟರೆ ರೆಡಿ ಆಗಿಬಿಡುತ್ತೆ ನೋಡಿರಿ ನಮ್ಮ ಕ್ಯಾಪ್ಸಿಕಮ್ ಸ್ಟಫಿಂಗು. ಇದು ಚಪಾತಿ ಅನ್ನೋ ಜೊತೆ ಹಚ್ಕೊಂಡು ತಿನ್ಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಾ ಹಾಕೋ ರೆಸಿಪೀಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. Thanks for watching. Bye. Next ವಿಡಿಯೋದಲ್ಲಿ ಸಿಗ್ತೀನಿ.